ತಿಳಿಸಾರನ್ನ ನೀವು ಅನ್ನ, ಮುದ್ದೆ ಅಥವಾ ದೋಸೆ ಎಲ್ಲದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವಾಗ ಬೇಳೆ ಸಾಂಬಾರ್ ಮಾಡಿದೆ, ತಿಳಿ ಸಾಂಬಾರು, ಆಮೇಲೆ ತೊಂಡೆಕಾಯ್ದು ಗೊಜ್ಜು ಮಾಡೋಣ ಅಂತ ಅನ್ಕೊಂಡೆ. ತುಂಬಾ ಚೆನ್ನಾಗಿರುತ್ತೆ, ಹಂಗಾಗಿ ನಿಮ್ಗೂ ಕೂಡ ತೋರ್ಸೋಣ ಅಂತ ಅನ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದೀನಿ. ಇದೊಂದೇ ರೆಸಿಪಿನ ನಾನು ಇವತ್ತು ತೋರ್ಸೋದು, ಯಾಕಂದ್ರೆ ಬೇಳೆ ಸಾಂಬಾರು ತಿಳಿ ಸಾರನ್ನ ಮಾಡಿದೀನಿ. ಅದು ಆಲ್ರೆಡಿ ಮಾಡಿ ಇಟ್ಬಿಟ್ಟಿದೀನಿ, ಒಗ್ಗರಣೆನೂ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದೀನಿ. ಇದೊಂದನ್ನ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ ಆಗಿರುತ್ತೆ. ಬನ್ನಿ ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಇನ್ನ ಇಷ್ಟ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಹೆಂಗ್ ಮಾಡೋದು ಅಂತ ತೋರಿಸ್ತೀನಿ. ತೊಂಡೆಕಾಯಿನ ಕಟ್ ಮಾಡ್ಕೊಂಡು ಎಣ್ಣೆನಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಫಸ್ಟ್ ಪ್ರೊಸೀಜರು ಅದೇನೆ. ನಂತರ ಏನೇನ್ ಹಾಕ್ಬೇಕು, ಮಸಾಲೆ ಏನೇನ್ ಹಾಕ್ಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ.
ಮೊದಲು ತೊಂಡೆಕಾಯಿನ ನೀಟಾಗಿ ತೊಳೆದು ಈ ಥರ ಎರಡು ಭಾಗದಷ್ಟು ಮಾಡ್ಕೊಂಡಿದ್ದೀನಿ. ಹಣ್ಣಾಗಿದ್ರು ಏನು ಪರವಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆನಲ್ಲಿ ಹುರಿಯೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅನ್ನೋದಕ್ಕೋಸ್ಕರ ನಾವು ಬೆಂಡೆಕಾಯಿ ಹುರಿತೀವಲ್ವ, ಅದೇ ಥರನೇ ತೊಂಡೆಕಾಯಿನ ಹುರ್ಕೊಳ್ಬೇಕಾಗತ್ತೆ. ಇದಂತೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಂಗಾಗಿ ಈ ಥರ ಹುರ್ಕೊಂಡಾದ ನಂತರ ಚಂದುಗೆ ಹೇಳ್ದೆ ಪೀಲ್ ಮಾಡೋದು, ಬೆಳಗ್ಗೆ ಸೌತೆಕಾಯಿನ ಪೀಲ್ ಮಾಡ್ಬೇಕಾದ್ರೆ ಅದನ್ನ ಮುರಿದಾಕ್ಬಿಟ್ಟೆ. ಹಂಗಾಗಿ ತಗೊಂಬಾರಪ್ಪ, ಇದಂತೂ ಇಂಪಾರ್ಟೆಂಟು, ಎಷ್ಟೊಂದು ತರಕಾರಿಗಳನ್ನೆಲ್ಲ ಎರೆಯೋದಕ್ಕೆಲ್ಲ ಬೇಕು ಅಂತ ಅಂದೆ. ಹಂಗಾಗಿ ಚಿಕ್ಕ ಪುಟ್ಟದಕ್ಕೆಲ್ಲ ಅವನೇ ಹೋಗಿ ತರ್ತಾನೆ, ತುಂಬಾ ಚೆನ್ನಾಗಿರೋ ತಂದಿದ್ದ. ಇವಾಗ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಹುರ್ದಿದ್ದಾಯ್ತು ನೋಡಿ ಯಾವ ತರ ಹುರ್ದಿದ್ದೀನಿ. ಇವಾಗ ಒಂದು ಪ್ಲೇಟ್ಗೆ ಎಲ್ಲಾನು ಕೂಡ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೆ, ಇನ್ನ 1 ಸ್ಪೂನ್ ಅಷ್ಟು ಎಣ್ಣೆ ಆ ಒಂದು ಪ್ಯಾನಲ್ಲೇ ಇದೆ. ಹಂಗಾಗಿ ಅದಕ್ಕೇನೆ ಸ್ವಲ್ಪ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಹಾಕೊಂಡು ಒಂದು ಈರುಳ್ಳಿನ ಹಾಕೊಳ್ತೀನಿ, ಒಂದು ಬೆಳ್ಳುಳ್ಳಿ, ಇಷ್ಟನ್ನು ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಒಂದ್ ಸ್ವಲ್ಪ ಚಕ್ಕೆ ಲವಂಗ, ಒಂದ್ ಸ್ವಲ್ಪ ಶುಂಠಿ, ಆಮೇಲೆ ಬೇಕು ಅಂತಂದ್ರೆ ನೀವೇನಾದ್ರೂ ಅಚ್ಕಾರದ ಪುಡಿ ಇಲ್ಲ ಅಂತಂದ್ರೆ ಒಣಮೆಣ್ಸಿನ್ಕಾಯಿನ ಬೇಕಾದ್ರೆ ಇದೇ ಟೈಮಲ್ಲಿ ಹಾಕೊಳ್ಬೋದು. ನಾನು ಪೌಡ್ರನ್ನ ಹಾಕ್ತೀನಿ, ಹಂಗಾಗಿ ಯಾವುದೇ ರೀತಿ ಮೆಣಸಿನ್ಕಾಯಿನ ಇಲ್ಲಿ ಹಾಕ್ತಾ ಇಲ್ಲ. ನಾನು 2 ದಪ್ಪ ಗಾತ್ರದ ಟೊಮೊಟೊನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಚಕ್ಕೆ ಲವಂಗ ಹಾಕ್ತೀನಿ ಅಂತ ಹೇಳಿದ್ನಲ್ವಾ, ಇಷ್ಟೇನೆ ಹಾಕಿದ್ವಾ ಇಲ್ವಾ ಅನ್ನೋ ಥರ ಹಾಕ್ಬೇಕು. ಇವಾಗ ಟೊಮೊಟೊ ಬೇಗ ಸಾಫ್ಟ್ ಆಗಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ತೀನಿ. ನೀವೇನಾದರೂ gravy ಥಿಕ್ನೆಸ್ ಆಗಿ ಬರಬೇಕು ಅಂತಂದರೆ ಸ್ವಲ್ಪ ಗೋಡಂಬಿ ಹಾಕೊಳ್ಳಿ, ಇಲ್ಲ ಅಂತಂದರೆ ಗಸಗಸೆ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಧನಿಯಾ ಪೌಡ್ರ್ ಇರಲಿಲ್ಲ, ಹಂಗಾಗಿ ಧನಿಯಾ ಕಾಳನ್ನ ನಾನು ಈ ಥರ ಕೋರ್ಸ್ ಥರ ಮಾಡಿ ಒಂದು ರೌಂಡು ತಿರುಗಿಸ್ಕೊಂಡು ಹಾಕೊಳ್ತಾ ಇದ್ದೀನಿ. ಏಕೆಂದರೆ ಮಸಾಲೆ ರುಬ್ಬಬೇಕಾದ್ರೆ ನುಣ್ಣಗಾಗುತ್ತಲ್ವ ಅನ್ನೋದಕ್ಕೋಸ್ಕರ ಒಂದು 2 ಸ್ಪೂನಷ್ಟು ಧನಿಯಾ ಕಾಳನ್ನ ಈ ಥರ ಹಾಕೊಂಡು ಇದನ್ನ ಹುರ್ಕೊಂಡೆ. ಧನಿಯಾ ಕಾಳು ಅಥವಾ ಏನೇ ಮಸಾಲೆನ ಹುರಿದು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಅದನ್ನ ರುಬ್ಬೋದಕ್ಕೆ ಅಂತ ಅಂದ್ಬಿಟ್ಟು ಕೂಲಾಗ್ಲಿ ಅಂತ ಎತ್ತಿಟ್ಕೊಂಡೆ. ಇವಾಗ 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕೊಂಡು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಈ ಟೈಮಲ್ಲಿ 1 ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿನ ಹಾಕ್ಬಿಟ್ಟು ಆ ಎಣ್ಣೆನಲ್ಲಿ ಹುರಿಯೋದ್ರಿಂದ ಆ ಒಂದು ಏನು ಖಾರದ ಪುಡಿ ಇರುತ್ತಲ್ಲ ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸೀದೋಗ್ಬಾರ್ದು, ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ, ಟೇಸ್ಟೇ ಚೇಂಜ್ ಆಗ್ಬಿಡುತ್ತೆ. ಹಂಗಾಗಿ ಅದರಲ್ಲೇನೆ ಈ ಥರ ಸ್ವಲ್ಪ ಹುರ್ಕೊಂಡು ನಂತರ ಈ ತೊಂಡೆಕಾಯಿ ಇತ್ತು ನೋಡಿ ಹುರಿದಿರೋದು, ಅದನ್ನು ಹಾಕ್ಬಿಟ್ಟು ನಾವು ಇದೇ ಒಂದು ಖಾರದ ಇದ್ರಲ್ಲೇ ಹುರ್ಕೊಳ್ಬೇಕಾಗತ್ತೆ. ಆವಾಗ ಎಲ್ಲ ತೊಂಡೆಕಾಯಿ ಕೂಡ ಆ ಒಂದು ಟೇಸ್ಟ್ನ ಹಿಡ್ಕೊಳ್ಳುತ್ತೆ. ಹಂಗಾಗಿ ನೋಡಿ ಈ ತರ ಆಗಿದೆ ಅಲ್ವಾ. ಇಲ್ಲೂ ನಿಮ್ಗೆ ಕಲರ್ ತುಂಬಾ ಇದೇ ತರ ಇರ್ಬೇಕು. ರೆಡ್ ಕಲರ್ ಅಂತಂದ್ರೆ ನೀವು ಈ ತರ ಮಾಡ್ಕೊಳ್ಳಿ ಆಯ್ತಾ. ಇಲ್ಲ ಅಂತಂದ್ರೆ ಸೀದೋಗ್ಬಿಟ್ರೆ ಏನಾಗುತ್ತೆ, ಒಂಥರ ಸೀದೋಗಿರೋ ಸ್ಮೆಲ್ ಬರುತ್ತೆ, ಆಮೇಲೆ ಕಲರು ಚೇಂಜ್ ಆಗ್ಬಿಡುತ್ತೆ. ಗೊತ್ತಾಯ್ತಲ್ವಾ ನಿಮ್ಗೆ. ಇವಾಗ ಹುರಿದಿರ್ತಕ್ಕಂಥ ತೊಂಡೆಕಾಯಿನ ಹಾಕೊಂಡು ಅದನ್ನು ಕೂಡ 1ರಿಂದ 1.5 ನಿಮಿಷ ಈ ತರ ಹುರ್ಕೊಳ್ಬೇಕು. gravy ಅಂತೂ ತುಂಬಾ ಚೆನ್ನಾಗಿರುತ್ತೆ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಹಂಗಾಗಿ ಇದನ್ನ ಶೇರ್ ಮಾಡ್ಬೇಕು ಅಂತ ಅನ್ನಿಸ್ತು ಇವತ್ತು, ಹಂಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಈ ತರ ಹುರಿದಿದ ನಂತರ ಮಸಾಲೆನ ರುಬ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ನಾವು ಬರೀ ಮಸಾಲೆಗೆ ಮಾತ್ರ ಉಪ್ಪು ಹಾಕಿದೀವಲ್ವಾ, ಈ ತೊಂಡೆಕಾಯಿಗೆ ಯಾವುದಕ್ಕೂ ಹಾಕಿಲ್ಲ ನಾವು. ಹಂಗಾಗಿ ಲಾಸ್ಟಲ್ಲಿ ನಾವು ಇನ್ನೊಂದ್ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ ಈ ತರ ಹಾಕ್ಬಿಟ್ಟು ಇನ್ನೊಂದ್ ಸ್ವಲ್ಪ ಇತ್ತು, ಮಿಕ್ಸಿ ಬೇರೆ ಹಾಳಾಗಿರೋದ್ರಿಂದ ನಾನು ಜ್ಯೂಸರಲ್ಲೇ ನಾನು ಇದನ್ನ ಎಲ್ಲ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರೆಸ್ಟೋರೆಂಟಲ್ಲೆಲ್ಲ ಮಾಡ್ತಾರಲ್ಲ, ನೀವು ಇದಕ್ಕೆ ಬರೀ ಇದನ್ನ ಮಾತ್ರ ಅಲ್ಲ, ಪನ್ನೀರ್ ಮಾಡ್ಕೊಳ್ಬೋದು ಅಥವಾ ಮಶ್ರೂಮ್ ಮಾಡ್ಕೊಳ್ಬೋದು. ಇದೇ ಒಂದು ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ನೋಡಿ, ಅದೇ ಇಂಗ್ರೀಡಿಯೆಂಟ್ಸ್ನ ಹಾಕಿ ಬೇಕಾದ್ರೆ ಮಾಡ್ಕೊಳ್ಬೋದು. ಚಪಾತಿಗೆ, ದೋಸೆಗೆ, ಪೂರಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ gravy ಅಂತ ಹೇಳ್ಬೋದು. ಅದು ಆರೋಗ್ಯಕ್ಕೂ ಕೂಡ ತೊಂಡೆಕಾಯಿ, ಬೆಂಡೆಕಾಯಿ ಎಲ್ಲ ಒಳ್ಳೇದು, ತರಕಾರಿ ಅದೆಲ್ಲ. ಇವಾಗ ಸ್ವಲ್ಪ ಉಪ್ಪನ್ನ ಹಾಕೊಳ್ತೀನಿ. ಮತ್ತೆ ನೀರು ನಾನು ಇಲ್ಲಿ ದೋಸೆಗೆ ಮಾಡ್ತಾ ಇರೋದ್ರಿಂದ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವಿಲ್ಲಿ ಸೇರಿಸ್ಕೊಳ್ಬೇಕಾಗತ್ತೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಆಯ್ತಾ. ಇವಾಗ ನಾನು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ ಖಾರಕ್ಕೆ, ಆಮೇಲೆ ಎಲ್ಲದಕ್ಕೂ ಕೂಡ ಖಾರದ ಪುಡಿ ಎಲ್ಲ ಹಾಕಿರೋದ್ರಿಂದ ಇನ್ನೇನು ಸೇರಿಸೋ ಅವಶ್ಯಕತೆ ಇಲ್ಲ. ಇವಾಗ ಒಂದು ವಿಷಲ್ ತಗೊಂಡು 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನ ಕುಕ್ ಮಾಡ್ಕೊಳ್ಬೇಕಾಗತ್ತೆ. ಆವಾಗ ನಾವ್ ಹೆಂಗೆ ಇದು ಕರೆಕ್ಟಾಗಿ ಆಗಿದೆಯಾ ಇಲ್ವಾ ಅಂತ ಹೆಂಗ್ ಗೊತ್ತಾಗುತ್ತೆ ಅಂತಂದ್ರೆ, ನಾವ್ ಹಾಕಿರೋ 2ರಿಂದ 3 ಸ್ಪೂನ್ ಅಷ್ಟು ಎಣ್ಣೆ ಮೇಲ್ಗಡೆ ತೇಲ್ತಾ ಇರ್ಬೇಕು, ಆವಾಗ ಮಾತ್ರ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ.
ಇವಾಗ ಬೇಳೆ ಸಾಂಬಾರು ಆಗಿತ್ತಲ್ವಾ, ಅದನ್ನೊಂದು ನಾನು ನಿಮಗೆ ತೋರಿಸ್ತೀನಿ ಬೇಳೆ ಸಾಂಬಾರು ಹೆಂಗೆ ಮಾಡಿದ್ದೀನಿ ಏನು ಅಂತ. ನನ್ನ ತಲೆಯಲ್ಲಿ ಸೇರ್ಕೊಂಡ್ಬಿಟ್ಟಿದೆ, ಏನೇ ಮಾಡಿದ್ರು ಒಂದು 4 ತರಕಾರಿ ಯಾಕೆ ಮಾಡಬೇಕು ಅಂತ. ಹಂಗಾಗಿ ಈಗ ನಮ್ಮ ತಿಳಿಸಾರು ರೆಡಿ ಇದೆ. ಈ ಥರ ಮಿಕ್ಸ್ ಮಾಡಿ ಆಮೇಲೆ ನೋಡ್ತಾ ಇದ್ದೀರಲ್ಲ ತಿಳಿಸಾರು ಈ ಥರ ಟೇಸ್ಟಿಯಾದಂಥ ತಿಳಿಸಾರು ರೆಡಿಯಾಗಿದೆ. ಅನ್ನ ಇಟ್ಟಿದ್ದೀನಿ ಅನ್ನಕ್ಕೆ. ತಿಳಿಸಾರನ್ನ ನೀವು ಅನ್ನ, ಮುದ್ದೆ ಅಥವಾ ದೋಸೆ ಎಲ್ಲದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ತಿಳಿಸಾರನ್ನ ಮಾಡಿದ್ದೀನಿ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಒಂದು 4 ಬೀನ್ಸ್ ಇದ್ರೆ ಅಷ್ಟೇ, ಅದನ್ನ ಹಾಕ್ಬಿಟ್ಟು ತಿಳಿಸಾರನ್ನ ರೆಡಿ ಮಾಡಿದ್ದೀನಿ. ಇವಾಗ ತೊಂಡೆಕಾಯ್ದು ಮಾಡಿದ್ನಲ್ವಾ, ಅದನ್ನು ತೋರಿಸ್ತೀನಿ. ಇಲ್ಲಿ ಅನ್ನ ಇಟ್ಕೊಂಡಿದ್ದೀನಿ ನಮ್ಮ ಕರ್ಲಿಗೆ ಮತ್ತು ಪಾರಿವಾಳಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು. ಬರೀ ನಾವೇ ಯೋಚನೆ ಮಾಡ್ತಾ ಇರ್ತೀವಿ ಚಳಿ ಅಥವಾ ಬೇಸಿಗೆ ಅಂತ ಅಂದ್ಬಿಟ್ಟು. ಪಾಪ ಮಳೆ ಬಂದಾಗ ಪಾರಿವಾಳಕ್ಕೆ ಊಟನೇ ಸಿಗಲ್ಲ. ಹಂಗಾಗಿ ಒಂದು ನಾವು ತಿನ್ನೋದ್ರಲ್ಲಿ ಒಂದು ಇಡೀ ಅಷ್ಟಾದರೂ ಹಾಕ್ಬೇಕಲ್ವಾ ಅಂತ ಅಂದ್ಬಿಟ್ಟು ಪ್ರತಿದಿನ ಹಾಕ್ತೀನಿ. ಇವಾಗ ಕರ್ಲ್ಗೆ ಅರ್ಧ, ಪಾರಿವಾಳಕ್ಕೆ ಅರ್ಧ ಅಂತ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಚಂದು ಕೊಟ್ಟರೆ ಹಾಕ್ಬಿಟ್ಟು ಬರ್ತಾನೆ.
ನೋಡಿ, ಹಾಕಿದ ತಕ್ಷಣನೇ ಎಲ್ಲ ಒಂದು ಹಿಂಡು ಬಂದ್ಬಿಡ್ತವೆ, ಒಂದು ಎರಡು ಬರಲ್ಲ. ಒಂದು 10ರಿಂದ 20 ಪಾರಿವಾಳಗಳು ರೂಢಿ ಆಗ್ಬಿಟ್ಟಿದಾವೆ. ಎಲ್ಲ ಟೈಮಲ್ಲೂ ಓಕೆ. ರಾಗಿ ತೊಳೆದು ಒಣಗಾಕಿದ್ರಂತೂ ನಾನು ಕಾಯ್ಕೊಂಡು ಕುತ್ಕೋಬೇಕು, ಅದೇ ಪ್ರಾಬ್ಲಮ್ಮು.
ಪಾರಿವಾಳಕ್ಕೆ ಏನು ಹಾಕಲ್ಲ, ಬರೀ ಹಂಗೇನೆ ಅನ್ನ ಏನು ಇರುತ್ತೋ ಅನ್ನ, ಅಕ್ಕಿ ಹಾಕಲ್ಲ ನಾನು. ಈ ಮಳೆಯಲ್ಲಿ ಏನಾದ್ರು ಅಕ್ಕಿ ಹಾಕಿದ್ರೆ ಎಲ್ಲ ನೆಂದೋಗ್ಬಿಡುತ್ತೆ. ಅನ್ನ ಹಾಕಿದ್ರೆ ತಿನ್ಕೊಂಡಿರ್ತವೆ ಅಂತ ಪ್ರತಿದಿನ ಬರ್ತಾವೆ ನಮ್ಮ ಮನೆ ಹತ್ರ. ಹಂಗಾಗಿ ಅದನ್ನ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ gravy ಮಾಡಿದ್ನಲ್ಲ, ತೋರಿಸ್ತೀನಿ ಬನ್ನಿ.
ಈಗ ಗ್ರೇವಿನ ಓಪನ್ ಮಾಡ್ತಾ ಇದ್ದೀನಿ. ಧ್ರುವ ಹೇಳ್ತಾ ಇದ್ದ, ಅಮ್ಮ ಈ ತರ ಪಲ್ಯ gravy ಎಲ್ಲ ಮಾಡ್ತೀಯಲ್ವಾ, ಬೇರೆ ಕಡೆ ತಿಂದಾಗ ನಮ್ಮಮ್ಮ ಮಾಡಿರೋ ಟೇಸ್ಟೇ ಇಲ್ಲ ಅನ್ಸುತ್ತೆ ಏನ್ ತಿಂದ್ರು ಅಂತ. ಹೌದಲ್ವಾ, ಒಂಥರ ಅಡಿಕ್ಷನ್ ಇದ್ದಂಗೆ ಅಡ್ಗೆಗಳು. ಕೆಲವೊಂದು ಅಡ್ಗೆಗಳೇ ಆ ತರ. ನನಗೂ ಅನ್ಸುತ್ತೆ, ಹೌದಾ ಎಷ್ಟ್ ಚೆನ್ನಾಗ್ ಮಾಡ್ತೀನಲ್ವಾ ನಾನು ಅಡ್ಗೆನ ಅಂತ ಅನ್ಬಿಟ್ಟು.
ನೋಡಿದ್ರಲ್ಲ ತೊಂಡೆಕಾಯ್ದ ಗ್ರೇವಿನ ಹೆಂಗ್ ಮಾಡಿದೀನಿ ಅಂತ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ಈ ಮೆಥಡಲ್ಲಿ, ನಾನು ತೋರಿಸಿರೋ ಮೆಥಡಲ್ಲಿ. ಇದಕ್ಕೆ ಮಾತ್ರ, ತೊಂಡೆಕಾಯಿಗೆ ಮಾತ್ರ ಅಂತಲ್ಲ, ನೀವು ಪನ್ನೀರ್ಗೂ ಮಾಡ್ಕೊಳ್ಬೋದು, ಆಮೇಲೆ ಮಶ್ರೂಮ್ಗೂ ಮಾಡ್ಕೊಳ್ಬೋದು. ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ ಇದು. ಇನ್ನ ನಿಮ್ಗೆ ಏನಾದರೂ ಇದನ್ನ ಟೇಸ್ಟ್ ಬೇಕು ಅಂತಂದ್ರೆ ಒಂದು 7-8 ಗೋಡಂಬಿನ ಇದ್ರ ಜೊತೆ ಒಗ್ಗರಣೆಗೆ ಹಾಕ್ತೀವಲ್ಲ ಅವಾಗ್ಲೇ ಹಾಕಿ ನೀವು ರುಬ್ಕೊಂಡ್ರೆ ಇನ್ನೂ ತುಂಬಾ ಟೇಸ್ಟು ಆ್ಯಡ್ ಆಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ರೆಸಿಪಿ ಏನು ಅನಿಸ್ತು ಅಂತ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ.